ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ
ಕಾಫಿಯ ಕಂಪು. ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕೇಳಿ ಕಾಫಿಯ ಕಂಪು.
ಆತ್ಮೀಯ ಬೆಳೆಗಾರರೇ, ತಮ್ಮೆಲ್ಲರಿಗೂ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ಸ್ವಾಗತ. ನಾವು ನಮ್ಮ ತೋಟಗಳನ್ನು ಎಷ್ಟೇ ನಿರ್ವಹಣೆ ಮಾಡಿದರೂ ಕೂಡ ಕೆಲವೊಂದು ಸಾರಿ ಅನೇಕ ಸಮಸ್ಯೆಗಳು ಇಳುವರಿಗೆ ಸಂಬಂಧಪಟ್ಟ ಹಾಗೆ, ಫಸಲಿಗೆ ಸಂಬಂಧಪಟ್ಟ ಹಾಗೆ ಮತ್ತು ಗಿಡಕ್ಕೆ ಸಂಬಂಧಪಟ್ಟ ಹಾಗೆ ಕಾಣಿಸ್ಕೊಳ್ತಾ ಇರುತ್ತೆ. ಅದಕ್ಕೆ ಕಾರಣ ಏನು ಅಂತ ಹೇಳಿದರೆ, ಸೂಕ್ಷ್ಮ ಪೋಷಕಾಂಶಗಳನ್ನು ಸರಿಯಾಗಿ ನಿರ್ವಹಣೆಯನ್ನು ಮಾಡದೇ ಇರತಕ್ಕಂಥದ್ದು. ಎಲೆಯ ಬಣ್ಣ ಆಗಬಹುದು, ಕಾಂಡದ ದೃಢತೆ ಆಗಿರಬಹುದು, ಹಾಗೂ ಕಾಯಿಗಳು ಏನು ಕಟ್ಟುತ್ತೋ ಅದಕ್ಕೆ ಸಂಬಂಧಪಟ್ಟ ಹಾಗೆ ಈ ಲಘು ಪೋಷಕಾಂಶಗಳು ಬೇರೆ ಬೇರೆ ಕೆಲಸವನ್ನ ನಿರ್ವಹಿಸುತ್ತೆ. ಈ ಲಘು ಪೋಷಕಾಂಶಗಳನ್ನ ಹೇಗೆ ಕಾಫಿ ತೋಟಗಳಲ್ಲಿ ನಿರ್ವಹಣೆಯನ್ನ ಮಾಡಬೇಕು ಅನ್ನುವಂಥ ವಿಚಾರಗಳನ್ನ ಇವತ್ತಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಹೆಚ್ಚಿನ ಮಾಹಿತಿಯನ್ನ ಮಾಡಿಕೊಡ್ತಾ ಇದ್ದಾರೆ ಕೊಡಗು ಜಿಲ್ಲೆ ಚಟ್ಟಳ್ಳಿಯಲ್ಲಿ ಇರುವಂತಹ ಕಾಫಿ ಉಪ ಸಂಶೋಧನಾ ಕೇಂದ್ರದ ಮಣ್ಣು ವಿಜ್ಞಾನಿ ಡಾಕ್ಟರ್ ಎಸ್ ಎ ನದಾಫ್ ಅವರು. ನದಾಫ್ ಅವರಿಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್. ಮೊದಲನೇದಾಗಿ ಹೇಳಬೇಕಂದ್ರೆ ಮಣ್ಣಿನ ಒಂದು ಪೋಷಕಾಂಶಗಳ ಬಗ್ಗೆ ತಿಳ್ಕೊಳ್ಬೇಕಾಗತ್ತೆ. ಸಾಮಾನ್ಯವಾಗಿ ನಾವು ಮೂರು ವಿಂಗಡಣೆಗಳನ್ನ ಮಾಡ್ತೀವಿ. ಮೊದಲನೇದಾಗಿ ಕಾರ್ಬನ್ ಇರ್ಬೋದು, ಹೈಡ್ರೋಜನ್ ಇರ್ಬೋದು, ಆಕ್ಸಿಜನ್ ಇರ್ಬೋದು. ಇವು ನಮ್ಮ ವಾತಾವರಣದಲ್ಲಿ ನೀರಿನ ಜೊತೆ ಸಿಗುವುದರಿಂದ ಇದರ ಅವಶ್ಯಕತೆ ಹೆಚ್ಚು ಬರಲ್ಲ. ಎರಡನೆಯ ಪ್ರಮುಖ ಪೋಷಕಾಂಶಗಳು ಅಂತ ಹೇಳ್ತೀವಿ, ಅವು ನೈಟ್ರೋಜನ್, ಫಾಸ್ಫರಸ್ಸು, ಪೊಟ್ಯಾಶಿ. ಇವು ಸಹ ಅವಶ್ಯಕವಾಗಿ ಬೇಕಾಗಿರುತ್ತೆ. ಇವುಗಳನ್ನ ನಾವು ರಸಗೊಬ್ಬರಗಳ ಮೂಲಕ ಎಲ್ಲ ಬೆಳೆಗಾರರಿಗೆ ನಾವು ಶಿಫಾರಸನ್ನ ಮಾಡ್ತಾ ಇರ್ತೀವಿ. ಅದ್ರ ಜೊತೆಗೆ ಸೆಕೆಂಡರಿ ನ್ಯೂಟ್ರಿಯೆಂಟ್ಸ್ ಅಂತ ಹೇಳ್ತೀವಿ. ಆ ನ್ಯೂಟ್ರಿಯೆಂಟ್ಸ್ ಯಾವ್ಯಾವು ಅಂತಂದ್ರೆ ಕ್ಯಾಲ್ಸಿಯಮು, ಮ್ಯಾಗ್ನೀಷಿಯಮು, ಸಲ್ಫರು. ಇವು ನಮ್ಮ ಮಣ್ಣಿನಲ್ಲಿ ಕಡಿಮೆ ಅಂಶ ಇರುವುದರಿಂದ ಸಹ ಇತರ ರೂಪಗಳಲ್ಲಿ ಇವುಗಳನ್ನ ಶಿಫಾರಸುಗಳನ್ನ ಮಾಡ್ತೀವಿ. ಈ ಸೂಕ್ಷ್ಮ ಪೋಷಕಾಂಶಗಳನ್ನ ನಾವು ಶಿಫಾರಸನ್ನ ಮಾಡುವಾಗ ಆ ಮಣ್ಣಿನ ಪರೀಕ್ಷೆ ಆಧಾರದ ಮೇಲೆ ನಾವು ಶಿಫಾರಸನ್ನ ಮಾಡ್ತೀವಿ. ಯಾಕಂದ್ರೆ ಈ ನಮ್ಮ ಕಾಫಿ ತೋಟಗಳಲ್ಲಿ ಸೂಕ್ಷ್ಮ ಪೋಷಕಾಂಶಗಳ ಕಡಿಮೆ ಇರುವುದು ಕಂಡು ಬಂದಿಲ್ಲ. ಯಾಕಂದ್ರೆ ಇದರ ಕೊರತೆ ನಮ್ಮ ಮಣ್ಣಿನಲ್ಲಿ ಅಷ್ಟೊಂದು ಇರಲ್ಲ. ಆದರೂ ಕೆಲವು ಪ್ರದೇಶಗಳಲ್ಲಿ ಲಘು ಪೋಷಕಾಂಶಗಳ ದೊರಕುವಿಕೆ ತುಂಬಾ ಕಡಿಮೆ ಇರುತ್ತೆ. ಅಂತ ಒಂದು ಪರಿಸ್ಥಿತಿಯಲ್ಲಿ ನಾವು ಸೂಕ್ಷ್ಮ ಪೋಷಕಾಂಶಗಳನ್ನ ಅತ್ಯಂತ ಅವಶ್ಯಕವಾಗಿ ನಾವು ಬಳಸಬೇಕಾಗತ್ತೆ. ಯಾಕಂದ್ರೆ 17 ಪೋಷಕಾಂಶಗಳು ಅಂತ ಹೇಳ್ತೀವಿ. ಆ 17 ಪೋಷಕಾಂಶಗಳು ನಮ್ಮ ಕಾಫಿ ಬೆಳೆಗೆ ಅವಶ್ಯಕವಾಗಿ ಬೇಕಾಗುತ್ತೆ. ಹೀಗಾಗಿ ಪೋಷಕಾಂಶಗಳ ನಿರ್ವಹಣೆ ತುಂಬಾ ಮುಖ್ಯವಾಗತ್ತೆ. ಆ ಪೋಷಕಾಂಶಗಳಲ್ಲಿ ನೋಡೋದಾದ್ರೆ ಮೊದಲನೇದಾಗಿ ಕಾಪರ್ ಅಂತ ಹೇಳ್ತೀವಿ. ಕಾಪರ್ ಅನ್ನ ನಮ್ಮ ಮಣ್ಣಿನಲ್ಲಿ ಕೊರತೆಯನ್ನ ಕಂಡಾಗ ಕಾಪರ್ ಸಲ್ಫೇಟ್ ಅನ್ನ ಶಿಫಾರಸನ್ನ ಮಾಡ್ತೀವಿ. ಯಾಕಂದ್ರೆ ಈ ಕಾಪರ್ ಅನ್ನೋ ಒಂದು ಅಂಶ ನಮ್ಮ ಹೆಚ್ಚು ಮಣ್ಣಿನಲ್ಲಿ ಕಡಿಮೆ ಇರುವುದು ಕಂಡು ಬಂದಿಲ್ಲ. ಇದರ ಲಭ್ಯತೆ ತುಂಬಾ ಚೆನ್ನಾಗಿರುತ್ತೆ. ಯಾಕಂದ್ರೆ ಕಾಫಿ ತೋಟಗಳಲ್ಲಿ ಪ್ರೋಡೋ ಸ್ಪ್ರೇ ಅಂತ ಯೂಸ್ ಮಾಡ್ತೀವಿ, ಅದರಲ್ಲಿ ಕಾಪರ್ ಇರುತ್ತೆ ಮತ್ತು ಕ್ಯಾಲ್ಸಿಯಂ ಇರುತ್ತೆ. ಎರಡೂ ಸಹ ಕಾಫಿ ಬೆಳೆಗೆ ಇವು ದೊರಕತ್ತೆ. ಹೀಗಾಗಿ ಇದರ ಕೊರತೆ ಕಡಿಮೆ ಇರುತ್ತೆ. ಎರಡನೇ ಒಂದು ಪೋಷಕಾಂಶ ಅಂತ ಹೇಳಿದ್ರೆ ಜಿಂಕ್ ಅಂತ ಹೇಳ್ತೀವಿ. ಒಂದು ಎಸ್ಟೇಟಿಂದ ಇನ್ನೊಂದು ಎಸ್ಟೇಟ್ಗೆ ವ್ಯತ್ಯಾಸವಿರುತ್ತದೆ. ಹೀಗಾಗಿ ಈ ಒಂದು ಪೋಷಕಾಂಶ ಕಡಿಮೆ ಪ್ರಮಾಣದಲ್ಲಿರುತ್ತೆ. ಹೀಗಾಗಿ ಅವುಗಳನ್ನು ಶಿಫಾರಸನ್ನ ಮಣ್ಣಿನ ಆಧಾರದ ಮೇಲೆ ಮಾಡ್ತೀವಿ. ಅದು ಎಷ್ಟಿರುತ್ತೆ ಅಂದರೆ 0.25 ಮಾತ್ರ ಜಿಂಕ್ ಸಲ್ಫೇಟನ್ನು ಸ್ಪ್ರೇಯನ್ನು ಮಾಡಕ್ಕೆ ಹೇಳ್ತೀವಿ. ತದನಂತರ ಬರ್ತಕ್ಕಂಥದ್ದು ಬೋರಾನು. ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಇರತಕ್ಕಂಥ ಪ್ರದೇಶಗಳು ಇದ್ದಾವೆ. ಲಭ್ಯತೆ ಇಲ್ಲದೇ ಇರತಕ್ಕಂಥ ಸಮಯದಲ್ಲಿ 0.05% ಅಷ್ಟು ಬೋರಿಕ್ ಆಸಿಡನ್ನು ಸ್ಪ್ರೇ ಮುಖಾಂತರ ತಲುಪಿಸಿದ್ದೇ ಆದರೆ ಈ ಒಂದು ಸೂಕ್ಷ್ಮ ಪೋಷಕಾಂಶವನ್ನು ನಿರ್ವಹಣೆಯನ್ನು ನಾವು ಮಾಡಬಹುದು. ಹೀಗಾಗಿ ಈ ಜಿಂಕು ಮತ್ತು ಬೋರಾನನ್ನು ಅತಿ ಹೆಚ್ಚಾಗಿ ಮಣ್ಣು ಪರೀಕ್ಷೆಯನ್ನು ಆಧಾರದ ಮೇಲೆ ನೀವು ಪೋಷಕಾಂಶವನ್ನು ನಿರ್ವಹಣೆ ಮಾಡಬಹುದು.
ಕಾಫಿ ತೋಟಗಳಲ್ಲಿ ಲಘು ಪೋಷಕಾಂಶಗಳನ್ನು ಹೇಗೆ ನಿರ್ವಹಣೆಯನ್ನು ಮಾಡಬೇಕು ಅನ್ನುವಂಥ ವಿಚಾರಗಳನ್ನು ತಿಳಿಸಿಕೊಟ್ಟವರು ಕೊಡಗು ಜಿಲ್ಲೆ ಚಟ್ಟಹಳ್ಳಿಯ ಕಾಫಿ ಉಪ ಸಂಶೋಧನಾ ಕೇಂದ್ರದ ಮಣ್ಣು ವಿಜ್ಞಾನಿ ಡಾ. ಎಸ್ ಎ ನದಾಫ್ ಅವರು. ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಇದುವರೆಗೆ
ಕಾಫಿಯ ಕಂಪು
ಪ್ರಸಾರವಾಯಿತು.
ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕಾರ್ಯಕ್ರಮದ ನಿರ್ಮಾಣ
ಅರಕಲಗೂಡು ವಿ ಮಧುಸೂದನ್.
ಹಾಸನ ಆಕಾಶವಾಣಿಯಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ಮಡಿಕೇರಿ ಆಕಾಶವಾಣಿಯಿಂದಲೂ ಬಿತ್ತರವಾಯಿತು.